ಹಲೋ.
ಹಾ ಹೇಳ.
ಅಣ್ಣ, 4 ಮಂದಿ ಸೇರಿ ಅವ್ನು ನಾವು ಚುಚ್ಚಿ ಬಿಟ್ಟಿವಿ ಅಣ್ಣ.
ಎಲ್ಲಿ?
ಅಣ್ಣ, ನಮ್ ಸುಪಾರಿ ಕೊಟ್ಟ ನಾವ ಹತ್ತಿರಗಿತ್ತಿ ಮಗ. 25 ಲಕ್ಷ ರೂಪಾಯಿ ಹುಬ್ಳಿ ಅವ್ರ ಕರೆಸಿ ನನ್ ಸುಪಾರಿ ಕೊಟ್ಟಿದ್ದ ನೋಡ.
ಯಾರವ?
ಅವ ಶಿವು, ಹೊನ್ನಳ್ಳಿ ಶಿವಣ್ಣ, ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ.
ಸ್ಕೋಡನ?
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ. ಇದ್ರ ಕಡೆ ಅವ್ರ ಮನೆ ಐತ್ ನೋಡೋಣ, ಇಲ್ಲೇ ಅಂಬೇಡ್ಕರ್ ಓಣಿ ಮೂರ್ತಿ.
ಹ್ಮ್.
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ್, ಬಂಗಾರ ಹಿಂಗಾರ ಚೈನ್ ಹಾಕೊಂಡೆ ಹೊನ್ನಳ್ಳಿ ಶಿವ.
ಹ್ಮ್.
ಹಾ ಅಣ್ಣ, ಅವ್ನ್ ಮುಗಿತ್ ನೋಡೋಣ ಕೆಲ್ಸ. ಹಾಕೊಂಡ್ ಹೋಗ್ಯಾರ ನೋಡಂಗ, ಗಂಟಾಲ ಕಟ್ಟಾಗಿತ್ ನೋಡೋಣ, ಹಂಗ್ ಹೊಡ್ದೆ ಅವಂಗ.
ಅಂತದ್ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಹತ್ರಗಿತ್ತಿ ಮಗ ಹುಬ್ಳಿ ಹುಡುಗರಿಗೆ ನನ್ಗೆ ಹಾಕ್ ಕೊಡ್ಸಾಕತ್ತಿದಣ್ಣ. ನನ್ಗೆ ಬೆನ್ನ ಹತ್ತಿದ್ರೆ ಕಾರ್ ತಗೊಂಡ ಎಂತ ಎಂತ ಸಾಮಾನ್ ತಗೊಂಡಿಲ್ಲಣ್ಣ. ನೀನ್ ನೋಡಿದಂದ್ರೆ ಹುಚ್ಚಾಗ್ತಿದ್ಯಣ್ಣ. ಅಣ್ಣ, ನನ್ ಸ್ವಲ್ಪ ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗ್ಪ ಅಣ್ಣ, ನಾ ಬರೋ ಮಟ.
ಅಲ್ಲೋ, ನೀ ಎದಕ್ ಬೇಕು ಮರೆ ಅಂತದೆಲ್ಲ ನಿನಗೆ?
ಅಣ್ಣ, ನಾ ತಪ್ಪ ಮಾಡೇನೆ ಇರ್ಲಿ ಅಣ್ಣ, ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗೋಣ ದಯವಿಟ್ಟು ಅಣ್ಣ.
ನೀ ಎಲ್ಲದೀಗ?
ಈಗ ನಾ ಅದೇನಣ್ಣ, ಎಲ್ಲೇ ಒಂದ್ ಹೊರಗ ನಾ ಎಲ್ಲೇ ಒಂದ್ ಕಡೆ ಹೊಂಟೇನಣ್ಣ, ನಾ ಸಿಲಿಂಡರ್ ಹಾಕ್ತೀನಿ ಬ್ಯಾರೆ ಊರಾಗ ಹೋಗಿ ನಮ್ಮ ಮನೆಯವ್ರಿಗೆ ನೋಡ್ಕೊಂಡ್ ಹೋಗೋಣ ಪ್ಲೀಸ್ ಅಷ್ಟೇ.
ಅಲ್ಲೋ, ನೀ ಏನ್ ಶಾಣೆ ಅದೀವ ನೀನ? ನಿನಗ ಅಂತದೆಲ್ಲ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಸಾರಿ ನಾ ಇಲ್ಲಿ ತಗೋಣ, ಅವ ನನ್ಗೆ ಬಾಳ್ ಖರಾಬ್ ಮಾಡಿದ ನನ್ ಜೀವ ಹೋಗಿತ್ತಣ್ಣ ಅಲ್ಲಿ.
ಎದ್ರ ಸಲುವಾಗಿ ಅದ?
ಅಣ್ಣ, ಅದು ಮೊನ್ನೆ ಒಂದ್ ಮ್ಯಾಟ್ರನ್ಯಾಗ ಅವಂಗ ಅವ್ನ ಡ್ರೈವರ್ಗೆ ಹೊಡೆದಿದ್ವಿ ನಾವು.
ಯಾವ ಡ್ರೈವರ್ಗೆ?
ಹಾ, ಅವ್ನ ಡ್ರೈವರ್ ಕುಡ್ದ ಅಂತ ಹೇಳಿ ಅಣ್ಣ.
ಹಾ.
ಹಾ, ಅದ್ ಮುಗಿತ, ನನ್ನ ಕೇಸ್ ಗೀಸ್ ಮಾಡಕ್ ಹೋತಾವ, ಅಷ್ಟಕ್ಕೆ ಮುಗಿತಣ ಅದ.
ಹಾ.
ಇವಂದ ಹೆಣ್ಮಕ್ಳ ಕೂಟ ಇದ್ದಿದ್ದ ಫೋಟೋ ಗಿಟೋ ಅವ್ ಎಲ್ಲೆಲ್ಲ ಏನೇನೋ ಕಾಪಿ ಇದ್ವು ಅಣ್ಣ ನನ್ ಕಡೆ.
ಹಾ.
ಹಾ, ಕಾಪಿ ಇಟ್ಕೊಂಡಿದ್ದಾನ. ಈ ಕಾಪಿ ಸಂಬಂಧ ನಂದು ಡೀಲ್ ಕೊಟ್ಟು ಬಿಟ್ಟ ನೋಡೋಣ ಇವ. ನನ್ ಕಡೆ ವಿಡಿಯೋ ಅದಣ್ಣ ಗರ್ದ ಕಡೆ.
ಹಾ.
ಹುಬ್ಳಿ ಹುಡುಗರು 20 ಲಕ್ಷ ರೂಪಾಯಿ ಕೈಯಾಗ ಕ್ಯಾಶ್ ಇಟ್ಕೊಂಡ್ ಹೊಂಟಾರ. ಇವ್ ಒಬ್ಬ ಅದಾನ ಇಂಟ್ರಿ, ಅದ್ರಾಗ ಬಡ್ಡಿ ಹಣೆ ಒಬ್ಬ ಅದಾನ.
ಹ್ಮ್.
ಹಾ, ಅವ್ರ ವಿಡಿಯೋನ ಐತಣ್ಣ ನನ್ ಕಡೆ. ಅವ್ರು ಹೆಂಗ್ ಡೀಲ್ ಮಾಡಕ್ ಕುಂತಾರ, ಅವ್ರ ಎಷ್ಟ್ ರೊಕ್ಕ ಮಾಡ್ತಾರಣ್ಣ, ಅದ್ ನಿನ್ ವಿಡಿಯೋ ಹಾಕ್ತೀನಿ ನೋಡೋಣ. ಬನ್ನೂರ್ ನಡೀಲೇ ಇದೆ, ಬನ್ನೂರ್ ನಡೀದೆ. ಹಲೋ.
ಹ್ಮ್.
ಹಾ, ಈಗ ಅಣ್ಣ ನೋಡೋಣ, ಸ್ವಲ್ಪ ಮನೆಯವ್ರಿಗೆ ಪ್ಲೀಸ್ ಅಣ್ಣ ನೋಡ್ಕೊಂಡ್ ಹೋಗೋಣ, ನಾ ಬರೋ ಮಟ.
ಅಲ್ಲೋ, ನಿನ್ಗೆ ಎದಕ್ ಬೇಕು ಅಶ್ರಫ್ ಅದ?
ಅಣ್ಣ ಇರ್ಲಿ ತಗೋಣ, ಅವ ನನ್ ಬಾಳ್ ಕೊಟ್ಟ ನನ್ ಕೂಟ ಸೀನ್ ಮಾಡಿದ್ದಾನ ಅವ.
ಹಾ.
ಅಣ್ಣ, ಈಗ ತಪ್ಪ ಮಾಡ್ಬಿಟ್ಟೆನಣ್ಣ, ಇರ್ಲಿ.
ಅವ್ರು ಹೊಡೆದಿದ್ದ ಎಲ್ಲಿ ನೀವೀಗ?
ಅಣ್ಣ, ಇಲ್ಲೇ ಎಲ್ಲೆಲ್ಲ ಕರೆಕ್ಟ್ ಬ್ರಿಡ್ಜ್. APMC ಕಡೆ ಪೆಟ್ರೋಲ್ ಬಂಕ್.
ಯಾವ ಬ್ರಿಡ್ಜ್? ಹಾ.
ಆ ಬ್ರಿಡ್ಜ್ ಅಲ್ಲೇ ಹೊರಗ್ ಬರೋ ಮುಂದೆ ಸಾಗರ ಒಂದ್ ಇದೈತಿ ಗ್ಯಾರೇಜ್.
ಹ್ಮ್.
ಆ ಸಾಗರ್ ಗ್ಯಾರೇಜ್ ಬಾಜು ಅಲ್ಲೇ ಒಂದ್ ಇದೈತಿ ನೋಡೋಣ ಹೋಟೆಲ್.
ಹ್ಮ್.
ಆ ಹೋಟೆಲ್ ಒಳಗ ಅಲ್ಲೇ ಹೊರಗ ಹೊಡೆದಿ ನೋಡೋಣ.
ಯಾರ್ಯಾರು ಹೊಡೆದಿರ ಅವಂಗ?
ನಾನಣ್ಣ,
ಹಾ.
ಹಣನಳ್ಳಿ ಸುದ್ಯಾ.
ಯಾ ಸುದ್ದಿ ಆಗಿದೆ ಯಾರು ಗೊತ್ತಿಲ್ಲಪ್ಪ ನನಗದ.
ಅಣ್ಣ, ಏನ್ ಮಾಡ್ಬಿಟ್ಟೆನಣ್ಣ, ಸ್ವಲ್ಪ ನೋಡ್ಕೊಂಡ್ ಹೋಗೋಣ.
ಅಲ್ಲೋ, ನೀ ಹೆಂಗ ನೀನು ಅಶ್ರಪ್ಪ, ನಿನಗೇನ್ ಇಲ್ಲಿ ಕೆಲ್ಸದ ಮೇಲೆ ಬರಾಕದ ಹೇಳಿಲ್ಲ ನಿನಗ?
ಅಣ್ಣ. ಅಣ್ಣ. ಹ್ಞೂ ಅಣ್ಣ, ಇರ್ಲಣ್ಣ. ಇವ ನಂದು ಕ್ಯಾನ್ಸಲ್ ಮಾಡಿದ್ರಣ್ಣ, ನನ್ಗ ಮನಿ ನಿಂತ್ರ ಎತ್ಕೊಂಡ್ ಹೋಗ್ಯಾರಣ್ಣ. ನನ್ ಬರೇ ಬದ್ಲ ಮಾಡಿ ಕುಂದಿರ್ತಿ ಅಣ್ಣ, ನನ್ಗ ಹಂಗ ಕುಂತಿದ್ರಣ್ಣ ಇವ್ರು.
ಯಾರ?
ಎಲ್ಲಿ?
ಇಲ್ಲೇ ಕಣ್ಣಿಂದನ ಅವ್ರು ಹಂಗ ಹಿಂಗ್ ತಪ್ಪಿಸ್ಕೊಂಡ್ ಬಂದ. ಇವಾಗ ಹುಡ್ಕಾಕಂತ ಹೇಳಿ ಶಿವ ಅಲ್ಲೇ ಬಂದಿದ್ದ ನನಗೆ.
ಹಾ.
ನಾನು ಒಬ್ಬ.
ಒಂದು ಫೋನ್ ಕಾಲ್, ಆ ಯುವಕ ಫೋನ್ ಮಾಡಿ ಹೇಳ್ತಾನೆ, ನಾನು ಇವ್ರನ್ನ ಮುಗಿಸ್ಬಿಟ್ಟೆ, ನಮ್ಮ ಮನೆಯ ಕಡೆ ಸ್ವಲ್ಪ ನೋಡ್ಕೊಳ್ಳಿ, ನಾವು ವಾಪಸ್ ಬರೋವರೆಗೂ ನೋಡ್ಕೊಳ್ಳಿ, ನನ್ನ ಕೈಲಿ ಆಗ್ಲಿಲ್ಲ, ಅವ್ನ ಟಾರ್ಚರಿ ನನ್ ತಡ್ಕೊಳಕ್ ಆಗ್ಲಿಲ್ಲ, ನನಗೆ ಸುಪಾರಿ ಕೊಟ್ಟಿದ್ದ, ನಾವೇ ಮುಗಿಸ್ಬಿಟ್ವಿ, ನೀ ಎಲ್ಲಿದ್ದೀಯಾ ಅಂದಾಗ ನಾವೆಲ್ಲ ಒಂದ್ ಕಡೆ ಇದ್ದೀವಿ ಅಂತೇಳಿ ಫೋನ್ ಕಾಲಲ್ಲಿ ಹೇಳ್ತಾರೆ. ಅವ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ. ಇನ್ನು ಸಣ್ಣ ಯುವಕ. ಯಾವ ರೀತಿ ದ್ವೇಷಕ್ಕೆ ಬಲಿ ಆಗ್ತಾ ಇದೆ ಯುವ ಜನಾಂಗ ಅಂತಂದ್ರೆ, ಇವೆಲ್ಲ ಕಣ್ಣು ಮುಂದೆ ಇರುವಂತ ಸಾಕ್ಷಿ, ನಾವು ಇತಿಹಾಸ ನೋಡ್ಬೇಕಾಗಿಲ್ಲ. ಇಲ್ಲಿ ದ್ವೇಷಕ್ಕೆ ಯಾವ ರೀತಿ ಜೀವಗಳು ಹೋಗ್ತಾ ಇದ್ದಾವೆ, ದ್ವೇಷಕ್ಕೆ ಯಾವ ರೀತಿ ಇಲ್ಲಿ ದೇಶದ ಸೇತುವೆ ದೊಡ್ಡದಾಗ್ತಾ ಇದೆ, ಸೇತುವೆಯನ್ನು ಕಟ್ತಾ ಇರೋರು ಯಾರು? ಇಲ್ಲಿ ಹಣಕಾಸಿನ ವಿಚಾರದಲ್ಲಿ ದ್ವೇಷ, ಧರ್ಮದ ವಿಚಾರದಲ್ಲಿ ದ್ವೇಷ, ಮತ್ತೆ ರಾಜಕೀಯ ವಿಚಾರದಲ್ಲಿ ದ್ವೇಷ. ಈ ದ್ವೇಷ ಎಂಬ ಪದ ಆಯ್ತಲ್ಲ, ಇದು ಇತ್ತೀಚೆಗೆ ಬಹಳ ದೊಡ್ಡದಾಗಿ ಬೆಳೀತಾ ಇದೆ, ಬಹಳ ದೊಡ್ಡದಾಗಿ ಬೆಳೀತಾ ಇದೆ. ಇದು ವಾಸ್ತವ ಸತ್ಯ. ನಾವು ಯಾವ ಹಂತಕ್ಕೆ ಹೋಗ್ತಾ ಇದ್ದೀವಿ? ನಿಜಕ್ಕೂ ಈ ಆಡಿಯೋವನ್ನ ಕೇಳಿದಾಗ ನನಗನ್ಸಿದ್ದು, ನಮ್ಮ ಭಾರತ ದೇಶ ಎಷ್ಟು ಶಾಂತಿಯುತವಾಗಿತ್ತು, ಇವತ್ತು ದ್ವೇಷ, ಮೋಸ, ದ್ರೋಹ, ದರೋಡೆ ಎಲ್ಲವೂ ಸಹ ಇವತ್ತು ಅನೈತಿಕ ಚಟುವಟಿಕೆಗಳು ಎಲ್ಲವೂ ಸಹ ಇವತ್ತು ನಮ್ಮ ಮೈಯನ್ನ ನಾವು ಗುಡಿಸ್ಕೊಂಡ್ಬಿಟ್ಟಿದೀವಿ. ಪ್ರತಿಯೊಬ್ಬರು ಗುಡಿಸ್ಕೊಳ್ಳುವಂತ ಸ್ಥಿತಿ ತಂದಿಟ್ಬಿಟ್ಟಿದೀವಿ. ಇವತ್ತು ಮೊಬೈಲ್ ಫೋನ್ ಇದೆ, ಪ್ರತಿಯೊಬ್ಬರು ನಾವು ಸುಳ್ಳು ಹೇಳ್ತೇವೆ. ಮನೆಯಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಬರಿಯೊಬ್ಬರು ಸುಳ್ಳು ಹೇಳುವಂಥದ್ದು ಮಾಡ್ತಾ ಇದ್ವಿ. ಎಂತಹ ಆಚಾರ ವಿಚಾರಗಳಿತ್ತು. ನಿಜಕ್ಕೂ ಆ ಯುವಕ ಮಾತನಾಡಿರುವಂತಹ ಆಡಿಯೋ ಕೇಳಿ, ಆ ಯುವಕರನ್ನ ಕರ್ಕೊಂಡು ಬಂದು ಅಲ್ಲಿ ತಪಾಸಣೆ ಮಾಡ್ತಾ ಇರುವಂತಹ ವಿಡಿಯೋವನ್ನ ನೋಡಿ, ಆ ಹುಡುಗ ಮಾತನಾಡಿರುವಂತ ಅಂತ ಜೀವನವನ್ನೇ ಹಾಳು ಮಾಡ್ಕೊಂಡ್ಬಿಟ್ರಲ್ಲ. ಇವತ್ತು ಬೆಂಗಳೂರಿನಲ್ಲಿ ಏನೋ ಗಾಂಜಾ ಸಹಿಸ್ಕೊಂಡು ಅಲ್ಲಿ ಹೆಣ್ಣುಮಗಳನ್ನ ಛೇಡಿಸ್ದ ಅಂತೇಳಿ ಅವರು ಅರೆಸ್ಟ್ ಆಗ್ತಾರೆ. ಇಲ್ಲಿ ಅನೈತಿಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ಬಹಳ ದಾರಿ ತಪ್ಪುತ್ತಿರುವಂತಹ ಯುವ ಸಮುದಾಯಕ್ಕೆ ದಾರಿ ತೋರಿಸೋರೇ ಇಲ್ಲದಂತಾಗೋಗಿದೆ. ನಾವು ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡ್ತೀವಿ, ನಾವು ಕನಕದಾಸರ ಬಗ್ಗೆ ಮಾತನಾಡ್ತೀವಿ, ಬಸವಣ್ಣನವರ ಬಗ್ಗೆ ಮಾತಾಡ್ತೀವಿ, ಪುರಂದರದಾಸರ ಬಗ್ಗೆ ಮಾತಾಡ್ತೀವಿ. ಆದರೆ ಇವತ್ತು ಆ ಯುವಕರನ್ನ ಸರಿದಾರಿಗೆ ತರುವಂತಹ ಕೆಲಸ ಯಾರು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ. ರಾಜಕಾರಣಿಗಳು ಇವರನ್ನ ಬಳಸ್ಕೊಳ್ತಾ ಇದ್ದಾರೆ, ದ್ವೇಷವನ್ನು ಹುಟ್ಟು ಹಾಕೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ತಿದ್ದಿ ತೀಡಬೇಕಾದಂತಹ ಮಾಧ್ಯಮಗಳು ಇವತ್ತು ದಾರಿ ತಪ್ಪಿದಾವೆ. ದಾರಿ ತೋರಿಸಬೇಕಾಗಿದ್ದಂತಹ ಮಾಧ್ಯಮಗಳು ದಾರಿ ತಪ್ಪಿದೆ. ಇವತ್ತು BNSS ಕಾಯ್ದೆಯಲ್ಲಿ ಏನಿದೆ ಅನ್ನೋ ವಿಚಾರಗಳನ್ನ ಜನರಿಗೆ ತಿಳಿಸ್ಬೇಕಾಗಿರುವಂತಹ ಕರ್ತವ್ಯ ಈ ಸರ್ಕಾರ ಮರ್ತೇ ಹೋಗಿದೆ ರೀ.
ಸರ್ಕಾರ ಮತ್ತೆ ಹೋಗಿದೆ. BNSS ಕಾಯ್ದೆಯಲ್ಲಿ ಹೊಸ ಕಾಯ್ದೆ ಬಂದಿದೆ, IPC ಕೋಡ್ಗಳ ಬಗ್ಗೆ ತಿಳಿಸಬೇಕಾಗಿತ್ತು. ನಮ್ಮ ಕಾನೂನು ಸಚಿವರುಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ಸುರೇಶ್ ಕುಮಾರ್ ಅವರು ಕಾನೂನು ಸಚಿವರಾಗಿದ್ದಾಗ ನಾನೇ ನೇರವಾಗಿ ಮಾತಾಡಿದ್ದೆ, ನೀವು ಸಚಿವರಾಗಿದ್ದೀರಿ, IPC ಕೋಡ್ಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಯುವಂತೆ ಮಾಡಿ, ಪ್ರತಿಯೊಬ್ಬರಿಗೂ ತಿಳಿಯುವಂತೆ ಮಾಡಿ, ಮಾಧ್ಯಮಗಳನ್ನ ಬಳಸ್ಕೊಂಡು ಮಾಡಿ, ಜಾಗೃತಿ ಶಿಬಿರಗಳನ್ನ ಮಾಡಿ ಅಂತ ಹೇಳಿದ್ವಿ. ಅವತ್ತು ಅವರು ಹೌದೌದು ಅಂತ ತಲೆ ಆಡಿಸಿ ಸುಮ್ಮನಾದ್ರು. ಇವತ್ತಿಗೂ ಸಹ ಹೊಸ ಕಾಯ್ದೆ ಬಂದಿದೆ, BNSS ಕಾಯ್ದೆ ಬಂದಿದೆ. ಅದರಲ್ಲಿ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ ಏನ್ ಮಾಡಬೇಕು ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಇದು ವಾಸ್ತವ ಸತ್ಯ. ಅಪರಾಧಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಅಪರಾಧಗಳಿಗೆ ಏನ್ ಶಿಕ್ಷೆ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಜನಸಾಮಾನ್ಯರಿಗೆ ತಿಳಿಸದೇ ಇರೋದ್ರಿಂದಲೇ ಇವತ್ತು ಈ ಸಮಸ್ಯೆಗಳನ್ನು ಹುಟ್ಟು ಹಾಕಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೆ, ಪ್ರಾಮಾಣಿಕವಾದಂತಹ ಸುದ್ದಿ ವಿಶ್ಲೇಷಣೆ ಮಾಡುತ್ತೆ. ಈ ಅಕ್ಷರ ಮೀಡಿಯಾದ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಈ ಸಮಾಜ ದಾರಿ ತಪ್ಪುತ್ತಾ ಇದೆ, ಶಾಸಕಾಂಗ ಕಾರ್ಯಾಂಗ ದಾರಿ ತಪ್ಪಿದೆ, ನ್ಯಾಯಾಂಗದಲ್ಲೂ ಸಹ ಅಲ್ಲಲ್ಲಿ ನಾವು ಕೇಳಿ ಬರ್ತಾ ಇದ್ದೇವೆ. ಒಂದು ಓಕೆ ನ್ಯಾಯಾಧೀಶರ ಮನೆಯಲ್ಲಿ ಕಂತೆ ಕಂತೆ ಹಣೆ ಸಿಗುತ್ತೆ ಅಂತ ಅಂದಾಗ ಇವೆಲ್ಲ ವಿಚಾರಗಳನ್ನು ನೋಡಿದಾಗ ನಮ್ಮ ಮೂರು ಅಂಗಗಳು ಕೆಟ್ಟೋಗಿದೆ. ಆ ಮೂರು ಅಂಗಗಳು ಸರಿ ಮಾಡಬೇಕಾದಂತಹ ಮಾಧ್ಯಮ ರಂಗವು ಅದಕ್ಕಿಂತ ಕೆಟ್ಟೋಗಿದೆ. ಹಾಗಾದ್ರೆ ಯಾರಾದರೂ ಮಾತನಾಡಲೇಬೇಕಲ್ಲ, ಆ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮಾತಾಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.